ಕೊಡಲಿಲ್ಲ. ಅದು ಯಾರು ಕೊಟ್ಟಿಲ್ಲೋ ಯಾಂಬಲ್ಲ ಅವನ ಕೇಳ್ಬೇಕಿನ್ನು. ಹೇಳ್ತಾನ, ಹೇಳ್ಬೋದನ? ಹೇಳುದಿಲ್ಲ ಅಂತ ನೆನಪರ ಐತೇನು? ನೆನಪೈತಂತ ಹೇಳಂಗಿಲ್ಲ. ಓಕೆ. ಏ ಮಹಾದೇವ ಅನ್ನೋ ಅಕ್ಷರದಾಗ ಒಂದು ನಾನು ಸಣ್ಣ ಕವನ ಬರೀದ್ನಿ, ಅದನ್ನ ನಿಮ್ಮ ಮುಂದೆ ಹೇಳಕ್ ಇಷ್ಟಪಡ್ತೀನಿ.
ಓಕೆ.
ಮ ಅಂದ್ರ ಮಮತೆಯ, ಹ ಅಂದ್ರ ಹಾರೈಕೆ, ದೇ ಅಂದ್ರ ದೇವರ ರೂಪ, ವ ಅಂದ್ರ ಒಲಿಸುವ. ಇದರ ಅರ್ಥ ಏನಪ್ಪಾ ಅಂತಂದ್ರ ಮಮತೆಯ ಹಾರೈಕೆ, ದೇವರ ರೂಪ ಒಲಿಸುವಂತ ಅಂತಂದ್ರ ಯಾರು? ಯಾರು ಅಲ್ಲ, ನಮ್ಮನ್ನ ಕಾಯುವಂತ ನಮ್ಮ ತಂದೆ ತಾಯಿಗಳು. ಮಮತೆಯ ಹಾರೈಕೆ, ದೇವರ ರೂಪ ಒಲಿಸುವಂತವನು ಮಹಾದೇವ.
ಸೂಪರ್, ಬರ್ಲಿ ಜೋರ ಚಪ್ಪಾಳೆಗಳು.
ಹಿಂಗಾಗಿ ಮಹಾದೇವನ ಅಂತ ನಾವು ಎಷ್ಟು ಸಿಂಪಲ್ ಆಗಿರ್ತಾನ ಅಷ್ಟೇ, ಆದ್ರೆ ಅವನಿಂದ ಒಂದು ಸಾಮ್ರಾಜ್ಯ ಐತೆ ಅನ್ನೋದು ಯಾರಿಗೂ ಗೊತ್ತೇ ಇಲ್ಲ. ದೇವರ ರೂಪ, ಮಮತೆಯ ರೂಪ ಅಂದ್ರೆ ಅದು ಹಂಗ ಯಾರಿಗೂ ಬರೋದಿಲ್ಲ. ಇಷ್ಟ ಬಾ ನಮ್ಮ ಮಹಾದೇವನ ಬಾ. ನೋಡಲ್ಲಿ ಎಷ್ಟು ಅಂಜಿಕೆ ಐತೆ ಅನ್ನಾಗ. ಕಿವಿಗೆ ನನಗೆ ಯಾಕೆ ಗೊತ್ತಿಲ್ಲ.
ಇಲ್ಲಿ ಬಹಳ ಖುಷಿ ಆಯ್ತು ಪರಶುವಣ್ಣ, ಬಹಳ ಒಳ್ಳೆ ಸಾಹಿತ್ಯ ಬರೆದ್ರೆ. ನಿಜವಾಗ್ಲೂ ಒಬ್ಬ ಬೆಸ್ಟ್ ಟೀಚರ್ ಅನ್ನೋದು ಕೂಡ ಹೆಮ್ಮೆ ಅನಿಸ್ತು.
ಮಮತೆಯ ಹಾರೈಕೆ, ದೇವರ ರೂಪ ಒಲಿಸುವ ಆತ ಯಾರು? ಅವನ ನಿಜವಾದ ತಂದೆ. ತಂದೆಯ ರೂಪದಾಗ ಇವನ ಎಷ್ಟೋ ಜನಗಳು ಇವತ್ತು ಪೂಜಿಸ್ತಾರೆ. ಅದು ನಮ್ಮ ಮಹಾದೇವನ ಅಣ್ಣ ಅಂತ ಇರ್ತಂತ ಗುಣ. ನಾವು ಎಷ್ಟೋ ಕಲಾವಿದರು ನಾವ್ ಎಲ್ಲೇ ಹೋಗ್ಲಿ ಬರ್ಲಿ, ಪರ್ಸನ್ ಯಾವತ್ತು ಎಲ್ಲಿ ಹೊಂಟ್ರಿ ಅನ್ನೋದು ಫೋನ್ ಮಾಡೋದು, ಏನೋ ನಮ್ಮ ಪ್ರಾಬ್ಲಮ್ ಆದ್ರೂ ಬಂದ್ ನಿಂತ್ಕೊಳ್ಳೋಂಥ ವ್ಯಕ್ತಿ ನಮ್ಮ ಮಹಾದೇವಣ್ಣ. ಮಹಾದೇವಣ್ಣ ಇವತ್ತು ನಿಂದ ಬರ್ತಡೇನೆ ಈ ತರ ಸೆಲೆಬ್ರೇಟ್ ಆಗೈತಿ, ಮುಂದೊಂದು ದಿನ ಜಾತ್ರೆ ರೂಪದಾಗ ಆಕೈತಿ ಅಂತ ಇದು ನನ್ನ ಹಾರೈಕೆ.
ಸೂಪರ್ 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 ಸೂಪರ್, ನಿಜವಾಗ್ಲೂ.
ಹೀಗಾಗಿ ಎಲ್ಲರ ಆಶೀರ್ವಾದ, ಅದ ಉತ್ತಮ ದೇವ ಆಶೀರ್ವಾದ ಯಾವತ್ತೂ ಸದಾ ನಿನ್ನ ಮೇಲೆ ಇರಲಿ. ನಿನ್ನ ಆಶೀರ್ವಾದ ನಮ್ಮಂತ ಕಲಾವಿದರ ಮೇಲೆ ಇರ್ತಕ್ಕಂಥ ನಾ ಬೇಡ್ಕೊತೀನಿ. Thank you, thank you so much. ತುಂಬಾ ಧನ್ಯವಾದಗಳು.
ಪರಶುವಣ್ಣ ಯಾವತ್ತೂ ನಿಮ್ಮ ಬೆನ್ನಿಂದ ಅಪ್ಪಾಜಿ ಅವರು ಆಶೀರ್ವಾದದಿಂದ ನಿಮ್ಮ ಬೆನ್ನಿಂದ ಬೆನ್ನೆಲುಬಾಗಿ ಯಾವತ್ತೂ ಇರ್ತಾನೆ ಚಿರಋಣಿ. ಯಾಕಂದ್ರ ಇನ್ನೊಂದು ವಿಶೇಷ ಏನಪ್ಪಾ ಅಂತ ಕೇಳಿದ್ರೆ, ಬಸವಣ್ಣ ನನಗ ಮೊನ್ನೆ ಕಾಲ್ ಮಾಡಿದ್ರ. ಈಗ ಹೇಳೇ ಬಿಡ್ತೀನಿ ಮಾಂತು ಅಣ್ಣನ ಬಗ್ಗೆ. ಯಾಕಂದ್ರ ಮಾಂತು ಅಣ್ಣ, ಇದು ಉದ್ದಾಮನ ಜಾಗ
ಅಣ್ಣ.
ಸೌಂಡ್ ಅಣ್ಣ ಅಣ್ಣ ಇಲ್ಲ ಹೇಳ್ತೀನಿ ಒಂದು ನಿಮಿಷ ಅದು. ಯಾಕಂದ್ರ ಒಂದ್ ಸ್ವಲ್ಪ ಎಲ್ಲಾರ ಸೌಂಡ್ ಫೇಲ್ ಆಗಿರ್ತಾವು. ಪರಶು ಆತು, ನಮ್ಮ ಮಾಳು ಆತು, ನಮ್ಮ ಹೀರೋ ಅಣ್ಣ ಆತು, ಮತ್ತು ಮುತ್ತು ಹೊಳ್ಳೆ ಅಣ್ಣ ಆತು, ಎಲ್ಲಾ ಕಲಾವಿದ್ರು ಒಟ್ ಎಲ್ಲರಿಗೂ ದೇವ್ರ ಸಹಾಯ ಮಾಡ್ಕೊಡ್ಬಿಡಿ ಪ್ಲೀಸ್. ನಾ ಕೈ ಮುಗ್ತೀನಿ ನನಗೆ ಎಲ್ಲರಿಗೂ ಒಂದೇ ಸಮಾನ. ಎಲ್ಲಾರು ಒಂದ್ ಸ್ವಲ್ಪ ತಪ್ಪಿದ್ದು ಏನಾರು ಆಗಿದ್ದು ಅಂದ್ರೆ ಅವ್ರಿಗೆ ಹಿಂಗ ಆಗ್ಯಪ್ಪ ಅಂತ ಕರೆದು ಹೇಳಿ. ನಮಗ್ ಮಾತ್ರ ಉದ್ದಾಮನ ಜಾಗದಾಗ ನಿಂತು ನನಗೆ ಎಲ್ಲಾ ಕಲಾವಿದರು ಅಷ್ಟ, ನನಗೆಲ್ಲವೂ ಅಷ್ಟ.
ನಾ ಇವ್ರು ನಮ್ಮವರು ತಮ್ಮವ್ರು ಏನು ಅನ್ನೋದಿಲ್ಲ, ನನಗೆಲ್ಲಾದ್ರೂ ಅಷ್ಟೇ. ಅದಕ್ಕೆ ಹಂಗಂತೇಳಿ ನಮ್ಮ ಕಮಿಟಿ ವತಿಯಿಂದ ಪರಶು ಅಣ್ಣ ಒಂದು ಸನ್ಮಾನ, ಸತ್ಕಾರ. ಭಯಪ್ಪ ಬರ್ರಿ.
ಇಲ್ಲ, ಆಮೇಲೆ ನೋಡಕ್ಕೆ ಒಂದು ಹಾಡ ಆಡ್ತೀನಿ.
ಏ ಇಲ್ಲ ಅಣ್ಣ, ನಾನು ನಿನ್ನ ಹಾಡ ಹಾಡಕ್ ಕರ್ಸಿಲ್ಲ ಅಣ್ಣ.
ನಿನ್ ಫೇವ್ರೇಟ್ ಸಾಂಗ್ ನನ್ನ ಪ್ರೀತಿಗೆ ಬೆಲೆಯ ಕೊಡಲು.
ಆರೋಗ್ಯ ಆರೋಗ್ಯ ತೊಗೊಂಬರ್ರಿ ಸನ್ಮಾನ.
ಇರ್ಲಿ, ಪರವಾಗಿಲ್ಲ.
ಇಲ್ಲಿ ಹಾಕೊಂಡು ಬೇಡ, ಈಗ ಒಂದು ಸತ್ಕಾರ ಮಾಡ್ತಾರ. ಇದಾಗಿಂದ ಬರೀ ಕಲಾವಿದರು ಒಂದು ಫೋಟೋಸ್ ಇರುತ್ತೆ, ಯಾರು ಹೋಗ್ಬೇಡ್ರಿ, ಬರೀ ಕಲಾವಿದರು. ಓಕೆ, ಬರೀ ಜೋರಾದ ಚಪ್ಪಾಳೆಗಳು ಪರಶು ಕೊಲ್ಲೂರು ಅವ್ರಿಗೆ. ಬಹಳ ಸುಂದರವಾಗಿರುವಂತಹ ಒಂದು ಸವಿ ನೆನಪಿನ ಕಾಣಿಕೆಯನ್ನು ನೀಡಿ ಬಹಳ ಅರ್ಥಪೂರ್ಣವಾಗಿ ಇವತ್ತಿನ ದಿವಸ ಮಾದೇವಣ್ಣವರ ಗೌಡರವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವೆಲ್ಲ ಸೇರಿದ್ದೀವಿ. ಇವತ್ತ ಪರಶು ಅಣ್ಣ ಹಾಗೆ ಮಾಳು ಅಣ್ಣ, ಇದು ಈಗ ಅರ್ಥಪೂರ್ಣ ಆಯ್ತು. Yes, super. ಇಲ್ಲ ಸರ್, ಇಲ್ಲಿ ಕ್ಯಾಮ್ರಾಮನ್ ಇದ್ದಾರೆ, ಒಂದ್ ಸ್ವಲ್ಪ ಈ ಕಡೆ ಬರ್ರಿ, ಸೈಡ್ ಆಗಿ. ರೆಡಿ. ಈ ಕಡೆ ನೋಡಿ, ಈ ಕಡೆ ಬರ್ರಿ.
ಓಕೆ.
ಇಲ್ಲ.
ಅಣ್ಣ, ಊಟ ಮಾಡಿಲ್ಲ. ಇದನ್ನ ಹಾಕೊಂಡು ಆಡಿದ್ರೆ ಹೆಂಗ್ ಆಡ್ತಾರೆ?
ರೆಡಿ. ಒಂದ್ ಎರಡು ನುಡಿ ಆಗುತ್ತೆ ಬರ್ರಿ, ಎರಡು ನುಡಿ ವಾಜ್ಯ ಇರ್ಲಿ. ಓಕೆ, ಈಗ ಪರಶುಣ್ಣ ಒಂದು ಸುಂದರವಾದಂತಹ ಹಾಡನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ, ಕೇಳಿ ಆನಂದಿಸಿ. ರೆಡಿ.